ನಾವು ಮಾತ್ರ ಸರಿಯಾದ ರೀತಿಯೊಳಗೆ ಅದೇವಿ, ಶಿಸ್ತಿನಿಂದ ಅದೇವಿ. ನಾವೆಲ್ಲರೂ ಅಗ್ರಿ ಶಾಶ್ವತವಾಗಿ ಅವ್ರ ತಲೆ ಸರಿಯಾಗಲಿ ಅಂತ ಇಷ್ಟ ಬೇಡ್ಕೊಳ್ತೇವೆ.
ನಾವು ಶಿಸ್ತಿನಿಂದ ಇದ್ದೇವೆ, ಅವರ ತಲೆ ಸರಿ ಇಲ್ಲ. ಬೆಲ್ಲದ್ರವರ ಬಣದಿಂದ ನಾಮಪತ್ರ ಸಲ್ಲಿಕೆ. ಇಂಡಿಪೆಂಡೆನ್ಸ್ sangram ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ವಿದ್ಯಾವರ್ಧಕ ಸಂಘದ ಚುನಾವಣೆ ಇದೇ ತಿಂಗಳ ಮೇ 25ರಂದು ನಡೆಯಲಿದ್ದು, ಇಂದು ಚಂದ್ರಕಾಂತ್ ಬೆಲ್ಲದ್ರವರ ಬಣದಿಂದ ನಾಮಪತ್ರವನ್ನ ಸಲ್ಲಿಸಲಾಯಿತು. ಯಾರು ಯಾವ ಸ್ಥಾನಕ್ಕೆ ನಾಮಪತ್ರವನ್ನ ಸಲ್ಲಿಸಿದ್ದಾರೆ ಎಂಬ ವಿವರಣೆ ಇಲ್ಲಿದೆ ನೋಡಿ. ಬೆಲ್ಲದ್ರವರ ಬಣದಿಂದ ಅಧ್ಯಕ್ಷ ಸ್ಥಾನಕ್ಕೆ ಚಂದ್ರಕಾಂತ್ ಗುರಪ್ಪ ಬೆಲ್ಲದ್, ಉಪಾಧ್ಯಕ್ಷ ಸ್ಥಾನಕ್ಕೆ ಮಾಲತಿ ಪಟ್ಟಣಶೆಟ್ಟಿರವರ ಆರೋಗ್ಯ ಸರಿಯಿಲ್ಲದ ಕಾರಣ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಸ್ಪರ್ಧಿಸುತ್ತಿದ್ದಾರೆ. ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಬಸವಪ್ರಭು ಹೊಸಕೇರಿ, ಕೋಶಾಧ್ಯಕ್ಷ ಸ್ಥಾನಕ್ಕೆ ಸತೀಶ್ ತುರ್ಮರಿ, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಶಂಕರ್ ಹಲಗತ್ತಿ, ಸಹ ಕಾರ್ಯದರ್ಶಿ ಸ್ಥಾನಕ್ಕೆ ಶಂಕರ್ ಕುಂಬಿ, ಕಾರ್ಯಕಾರಿ ಸಮಿತಿ ಮೀಸಲು ಸ್ಥಾನಗಳಿಗೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಮೀಸಲಾತಿಯಿಂದ ಪ್ರೊಫೆಸರ್ ಧನವಂತ್ ಹಾಜವ್ಗೋಳ್, ಮಹಿಳಾ ಮೀಸಲಾತಿಗೆ ವಿಶ್ವೇಶ್ವರಿ ಹಿರೇಮಠ್, ಕಾರ್ಯಕಾರಿ ಸಮಿತಿ ಸಾಮಾನ್ಯ 7 ಸ್ಥಾನಗಳಿಗೆ doctor Shailaja Amarshetty, Veeranna Vaddin, Guru Hiremath, doctor Mahesh Hoskeri, doctor Jindat Hadagali, professor Shashidhar Todkar, Shivanand Bavikatti. ಇಷ್ಟು ಚಂದ್ರಕಾಂತ್ ಬೆಲ್ಲದ್ರವರ ಬಣದಿಂದ 15 ಸ್ಥಾನಕ್ಕೆ ಸ್ಪರ್ಧಿಸುತ್ತಿರುವ ಅಭ್ಯರ್ಥಿಗಳು. ಚಂದ್ರಕಾಂತ್ ಬೆಲ್ಲದ್ರವರು sangram ನ್ಯೂಸ್ನೊಂದಿಗೆ ಮಾತನಾಡಿ, ಜನ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೇಲೆ ಅಭಿಮಾನವನ್ನ ಇಟ್ಟಿದ್ದಾರೆ, ಹಾಗೆ ನಮ್ಮ ಮೇಲೆಯೂ ಅಭಿಮಾನವಿದೆ. ನಾವೆಲ್ಲರೂ ಮತ್ತು ನಮ್ಮ ಬಣದವರು ಸೇವೆ ಮಾಡಲು ಶಿಸ್ತುಬದ್ಧರಾಗಿದ್ದೇವೆ. ಮತ್ತೊಮ್ಮೆ ಸೇವೆ ಮಾಡಲು ಅವಕಾಶ ಮಾಡಿಕೊಡುತ್ತಾರೆ ಎಂಬ ಆಶಯವಿದೆ. ಲಿಂಬಿಕಾಯಿರವರು ಹೇಳಿರುವ ಮಾತಿಗೆ ಪ್ರತಿಕ್ರಿಯಿಸಿದ ಬೆಲ್ಲದ್ರವರು ಲಿಂಬಿಕಾಯಿರವರಿಗೆ ಮಾನಸಿಕವಾಗಿ ಅಸ್ತವ್ಯಸ್ತರಾಗಿದ್ದಾರೆ ಎಂದು ಹೇಳಿದರು. ಅಭ್ಯರ್ಥಿಗಳು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಕರ್ನಾಟಕದ ಶ್ರೇಷ್ಠ ಒಂದು ಸಂಸ್ಥೆ, ಇದರ ಚುನಾವಣೆ ನಡೀತಾ ಇದೆ. ನಾವೆಲ್ಲ ಅಭ್ಯರ್ಥಿಗಳು ಇವತ್ತಿನ ದಿವಸ ನಾಮಿನೇಷನ್ ಫೈಲ್ ಮಾಡಿದ್ದೇವೆ. ಜನ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಮೇಲೆ ಭಾಳ ಅಭಿಮಾನ, ಪ್ರೀತಿ ಅದ. ಆ ದೃಷ್ಟಿಯಿಂದ ನಮ್ಮ ಮೇಲೆಯೂ ಸಹಿತ ಜನರ ಪ್ರೀತಿ ಅಭಿಮಾನ ಇದೆ. ನಮ್ಮನ್ನು ಆ ರೀತಿ ತಂದುಕೊಟ್ಟು ವಿದ್ಯಾವರ್ಧಕ ಸಂಘದ ಹೆಚ್ಚಿನ ಬೆಳವಣಿಗೆ ಮತ್ತು ಜನರ ಕಲ್ಯಾಣದ ಕಾರ್ಯಗಳು ನಡೆಯುವಂತೆ ನಮಗೆ ಪ್ರೋತ್ಸಾಹಿಸ್ತಾರೆ ಅನ್ನೋದು ನಮಗೆ ಪೂರ್ಣ ಭರವಸೆ ಇದೆ ಅಂತ ಹೇಳ ಬಯಸ್ತಾ ಇದ್ದೇನೆ. ನಾವೆಲ್ಲ ಆಫೀಸ್ ಬೇರರ್ಸು ಅಷ್ಟೇ ಶಿಸ್ತಿನಿಂದ, ಶ್ರದ್ಧೆಯಿಂದ ಈ ಸಂಸ್ಥೆಯ ಮೂಲಕ ಜನರ ಸೇವೆಯನ್ನು ಮಾಡಲಿಕ್ಕೆ ಎಲ್ಲರೂ ಸಿದ್ಧರಾಗಿ ನಾವು ಈಗ ನಾಮಿನೇಷನನ್ನು ಫೈಲ್ ಮಾಡಿದ್ದೇವೆ. ನಮ್ಮನ್ನು ಎಲ್ಲ ಜನರು ಮೆಚ್ಚಿಕೊಂಡು ಆರಿಸಿಕೊಟ್ಟು ಮತ್ತು ನಮ್ಮ ಸೇವೆಗೆ ಅವಕಾಶ ಮಾಡಿಕೊಡ್ತಾರೆ ಅನ್ನುವಂಥ ಭರವಸೆ ನಮಗೆ ಜನರ ಮೇಲೆ ಇದೆ ಅಂಥೇಳಿ ಅಗದಿ ಹೆಮ್ಮೆಯಿಂದ ಹೇಳಬಯಸ್ತೇನೆ.
ನಿಮ್ಮ ಅಪೋಸಿಟ್ ಇರೋರು ಲಿಂಬಿಕಾಯಿ ಅವರು ನಿಮ್ಗೆ ವಯಸ್ಸಾಯ್ತು, ಮನೆಯಲ್ಲಿ ವಿಶ್ರಾಂತಿ ಮಾಡಿ ಅಂತ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಅವ್ರಿಗೆ ಏನು ಹೇಳಬೇಕು ಅನ್ನೋದು ನನಗೆ ಅರ್ಥ ಆಗೋದಿಲ್ಲ. ಯಾಕಂದ್ರೆ ಅವರು ಮಾನಸಿಕವಾಗಿ ಅವ್ರಿಗೇನು ತೊಂದರೆ ಇದೆ ನನಗೆ ಗೊತ್ತಿಲ್ಲ. ಅವ್ರ ತೊಂದರೆ ನಾನು ಸರಿ ಮಾಡಿಸ್ಲಿಕ್ಕೆ ಆಗೋದಿಲ್ಲ. ನಾವು ಮಾತ್ರ ಸರಿಯಾದ ರೀತಿಯೊಳಗೆ ಅದೇವಿ, ಶಿಸ್ತಿನಿಂದ ಅದೇವಿ. ನಾವೆಲ್ಲರೂ ಅಗದಿ ಶಾಶ್ವತವಾಗಿ ಈ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ಒಯ್ಯುವಂಥ ಕಾರ್ಯ ನಾವು ಮಾಡ್ತೇವೆ ಅಂತ ಹೇಳಿ ಬಯಸ್ತಾ ಇದ್ದೇವೆ.
ಇದ್ರ ಜೊತೆಗೆ ಸದಸ್ಯತ್ವ ಸ್ಥಾನದಲ್ಲಿ ಮೃತಪಟ್ಟವ್ರ ಸಂಖ್ಯೆ ನೀವು ತಪ್ಪು ಹೇಳ್ತಾ ಇದ್ರಿ ಅನ್ನೋದು ಕೂಡ ಅವರು ಅಪವಾದ ಮಾಡಿದ್ದಾರೆ.
ಅವರು ಏನು ಮಾಡ್ತಾರ ಅನ್ನೋದು ನಾವು ಅವ್ರನ್ನ ತಲೆಯಾಗ ಹಾಕೋದಿಲ್ಲ. ಯಾಕಂದ್ರೆ ಅಂಥ ಮನಸ್ಸು ಇದ್ದಂಥ ಜನರ ಜೊತೆಗೆ ನಮ್ಮ ಸಹವಾಸನೇ ಇಲ್ಲ. ಅವರು ಅವ್ರ ಪೂರ್ತಿಗೆ ಅವ್ರು ಏನು ಬೇಕಾದ ಅವ್ರ ತಲೆ ಸರಿಯಾಗಲಿ ಅಂತ ಇಷ್ಟ ಬೇಡ್ಕೋತೇವೆ.
ಇದ್ರ ಜೊತೆಗೆ ನೀವು ಸರ್ಕಾರದಿಂದ ಯಾವುದೇ ಅನುದಾನ ತಂದಿಲ್ಲ ಅನ್ನೋರು ಕೂಡ ಅಪವಾದವನ್ನ ಮಾಡ್ತಾ ಇದ್ದಾರೆ.
ಸುಳ್ಳು ಸುಳ್ಳು
ಸರ್ಕಾರ ಕೊಡಬೇಕಾಗಿದ್ದು ಈ ಒಂದು ಸಂಸ್ಥೆಗೆ ಅವ್ರದ್ದು ಕೆಲಸ. ಆ ದಿಶೆಯೊಳಗೆ ಅವರು ನಮಗೆ ಕೊಟ್ಟಿದ್ದಾರೆ, ಕೊಡ್ತಾ ಇದ್ದಾರೆ, ಕೊಡ್ತಾ ಇರ್ತಾರೆ ಮುಂದೂ.
ಕೊಟ್ಟಾರ, ನಿರಂತರವಾಗಿ ಪ್ರಯತ್ನ ಮಾಡಿ.
ಯಾಕಂದ್ರೆ ಇಂಥ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಸರ್ಕಾರ ಅನುದಾನ ಕೊಡಲೇಬೇಕು.
135 ವರ್ಷಗಳಿಂದ ಕನ್ನಡಕ್ಕಾಗಿ, ಕನ್ನಡದ ನೆಲ, ನೀರು, ಸಂಸ್ಕೃತಿಗಾಗಿ ಶ್ರಮಿಸ್ತಾ ಬಂದಿರುವಂಥ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅತ್ಯಂತ ಪ್ರಜಾಸತ್ತಾತ್ಮಕವಾಗಿ ಪ್ರತಿ 3 ವರ್ಷಗಳಿಗೆ ಒಮ್ಮೆ ಚುನಾವಣೆ ನಡೆಸ್ತಾ ಬಂದಿದ್ದದೆ. ಅದೇ ರೀತಿ ಈಗ ಮೇ 25ನೇ ತಾರೀಕು ಚುನಾವಣೆ ನಡೆಯಲಿದೆ. ನಾವು ಶ್ರೀ ಚಂದ್ರಕಾಂತ್ ಬೆಲ್ಲದ್ ಮತ್ತು ಶ್ರೀ ಶಂಕರ್ ಹಲಗತ್ತಿ ಅವರ ಮಣದ ಪರವಾಗಿ 15 ಜನ ನಾವು ಹೋದ ಸಲ ಯಾರು ನಾವೆಲ್ಲರೂ ಸೇರಿ ಅತ್ಯಂತ ಶ್ರದ್ಧೆಯಿಂದ ಒಗ್ಗಟ್ಟಿನಿಂದ 3 ವರ್ಷಗಳ ಕಾಲ ಏನು ಕೆಲಸ ಮಾಡಿದ್ವೋ ಅದನ್ನೇ ನಮ್ಮ ಬಲವಾಗಿ ಇಟ್ಕೊಂಡ್ಬಿಟ್ಟು ಈ ಸಲ ಚುನಾವಣೆಗೆ ಸ್ಪರ್ಧಿಸ್ತಾ ಇದ್ದೀವಿ. ನಾವು ಮಾಡಿರೋ ಕೆಲಸ ಏನು, ನಮ್ಮ ಆಶೋತ್ತರಗಳು ಏನಿದ್ವು, ಎಷ್ಟರ ಮಟ್ಟಿಗೆ ನಾವು ಸಫಲ ಆಗಿದ್ದೀವಿ, ಇದು ಎಲ್ಲರಿಗೂ ಗೊತ್ತು. ಹಾಗಾಗಿ ಜನ ನಮ್ಮನ್ನು ಬೆಂಬಲಿಸ್ತಾರೆ, ನಮ್ಮ ಎಲ್ಲರನ್ನೂ ಬಹಳ ಸರಿಯಾಗಿ ದೊಡ್ಡ ಪ್ರಮಾಣದೊಳಗೆ ಆರಿಸಿ ತರ್ತಾರೆ ಅನ್ನುವಂತಹ ದೊಡ್ಡ ಧೈರ್ಯ ನಮಗಿದೆ.
ಇದ್ರ ಜೊತೆಗೆ ಮಾಲತಿ ಪಟ್ಟಣ ಶೆಟ್ಟಿ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಇದ್ರು, ಅವ್ರ ಬದಲಾಗಿ ನಿಮ್ಮನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಇನ್ ಮುಂದೆ ನೀವು ಯಾವ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೀರಿ ಉಪಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿ ಆದ್ಮೇಲೆ?
ಉಪಾಧ್ಯಕ್ಷ ಸ್ಥಾನದಿಂದ ಯಾವೆಲ್ಲ ಜವಾಬ್ದಾರಿಗಳನ್ನು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸಬೇಕು ಅದೆಲ್ಲವನ್ನೂ ನಾನು ಮಾಡ್ತೀನಿ. ಸಂಘಕ್ಕಾಗಿ ನಾನು ಎಷ್ಟು ಸಾಧ್ಯವೋ ಅಷ್ಟು ಎಲ್ಲವನ್ನು, ಸಮಯ, ಸಾಮರ್ಥ್ಯ ಎಲ್ಲವನ್ನೂ ಕೊಡ್ಲಿಕ್ಕೆ ನಾನು ತಯಾರಿದ್ದೀನಿ.
ನಾನು ಶಂಕರ್ ಹಲಗತ್ತಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ಈಗ ನಾಮಿನೇಷನ್ಗೆ ನಾವು ನಾಮಿನೇಷನ್ ಮಾಡಿದ್ದಿದೆ. ಏನು ಮೇ 25ಕ್ಕೆ ಚುನಾವಣೆ ನಡೀತಾ ಇದೆ. ಇದು ರಾಜ್ಯವೇ ಗಮನಿಸುವ ರೀತಿ ಒಳಗೆ ಚುನಾವಣೆ ನಡೀತಾ ಇದೆ. ಯಾಕೆ ಅಂತ ಹೇಳಿದರೆ, ಒಂದು ಕನ್ನಡ ಸೇವೆಗಾಗಿ ಇದು ಕಂಕಣಬದ್ಧವಾಗಿ 3 ವರ್ಷ ದುಡಿಲಿಕ್ಕೆ, ಕಾರ್ಯ ಮಾಡಲಿಕ್ಕೆ ಅದೊಂದು ಸ್ಪರ್ಧೆ ಅಂತ ಒಂದು ಆರೋಗ್ಯಕರವಾದ ಇದು ಸ್ಪರ್ಧೆ ಇರೋದ್ರಿಂದ ನಾವು ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆಯನ್ನು ಮಾಡಲಿರುವಂಥ ಡಾಕ್ಟರ್ ಸಂಜೀವ್ ಕುಲಕರ್ಣಿ ಮತ್ತು ಚಂದ್ರಕಾಂತ್ ಬೆಲ್ಲದವರು ಹೇಳಿದ ಹಾಗೆ 3 ವರ್ಷ ಏನು ನಾವು ಕಾರ್ಯ ಮಾಡಿದ್ದೀವಿ. ಒಂದು ಭೌತಿಕ ಅಭಿವೃದ್ಧಿಯಾಗಿರ್ಬೋದು, ಹಾಗೆ ಸಂಘದ ಆಶೋತ್ತರಗಳು, ಅದು ಹೊರನಾಡು ಆಗಿರ್ಬೋದು, ಒಳನಾಡು ಆಗಿರ್ಬೋದು, ಗಡಿನಾಡು ಆಗಿರ್ಬೋದು, ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಈಗ ಈ ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ತೆಗೆದುಕೊಂಡು ಹೋಗಿ ಕನ್ನಡದ ಜಾಗೃತಿಯನ್ನು ವಿಶೇಷವಾಗಿ ಮಕ್ಕಳು ಮತ್ತು ಯುವಕರ ನಡುವೆ, ಕಾಲೇಜು ವಿದ್ಯಾರ್ಥಿಗಳ ನಡುವೆ ಕನ್ನಡದ ಅರಿವನ್ನು, ಕನ್ನಡದ ಅರಿವಿನ ವಿಸ್ತಾರವನ್ನು ಹೆಚ್ಚಿಸುವಂಥ ಕಾರ್ಯವನ್ನು ಬಹು ಶ್ರದ್ಧೆಯಿಂದ ಈ 15 ಜನ ನಾವು ಮಾಡಿದ್ದೇವೆ. ಆ ಹಿನ್ನೆಲೆಯೊಳಗೆ ಇವತ್ತು ಏನು 3 ವರ್ಷ ಒಟ್ಟಿಗೆ ನಾವು ಕಾರ್ಯ ಮಾಡಿದ್ದೀವಿ. ಆ ಎಲ್ಲ 15 ಜನ ನಾವು ಮತ್ತೆ ಈ ಒಂದು ಎರಡನೇ ಅವಧಿಗೆ ಅವಕಾಶ ಇರೋದ್ರಿಂದ ನಾವು ಈ ಸ್ಪರ್ಧೆಯನ್ನ ಮಾಡ್ತಾ ಇದ್ದೀವಿ. ಇವತ್ತು ಏನು ಉಪಾಧ್ಯಕ್ಷರು ನಮಗೆ ಅವ್ರಿಗೆ ಆರೋಗ್ಯದ ಇದರಿಂದ ನಮಗೆ ನ್ಯಾಯ ಕೊಡ್ಲಿಕ್ಕೆ ಆಗೋದಿಲ್ಲ ನನ್ನ ವಯಸ್ಸಿನ ಕಾರಣಕ್ಕಾಗಿ ಅಂತ ತಿಳ್ಕೊಂಡು ಅವರು ಸರ್ಕೊಂಡಿದ್ರಿಂದ ಅದ್ರ ಸ್ಥಾನದೊಳಗೆ ನಮ್ಮ ಡಾಕ್ಟರ್ ಸಂಜೀವ್ ಕುಲಕರ್ಣಿಯವರು ಕಳೆದ ಬಾರಿ ಸಾಹಿತ್ಯ ಮಂಟಪದ ಏನೋ ಸಂಚಾಲಕರಾಗಿ ಬಹುದೊಡ್ಡ ಕಾರ್ಯವನ್ನು ಮಾಡಿದಂಥವ್ರು. ಅಷ್ಟೇ ಅಲ್ಲ, ಈ ರಾಹಾ ದೇಶಪಾಂಡೆ ಅವರ ಒಂದು ಕುಡಿಯಾಗಿ ಅವರು ಇದ್ದಾರೆ. ಬಹಳ ವರ್ಷಗಳಿಂದ ಸಂಘದೊಟ್ಟಿಗೆ ಅವರು ಒಡನಾಟ ಮತ್ತು ಸಮಿತಿಯ ಸದಸ್ಯರಾಗಿ ಕಾರ್ಯ ಮಾಡ್ತಾ ಇರುವಂತಹದ್ದು. ಹಾಗೆ ಇವತ್ತು ಕಾರ್ಯಕಾರಿ ಸಮಿತಿ ಒಳಗ ನಮ್ಮ ಸಂಜೀವ್ ಶಿವಾನಂದ ಬಾವಿಕಟ್ಟಿಯವರು ಅವರು ಸದಸ್ಯರಾಗಿ ಸಂಜೀವ್ ಕುಲಕರ್ಣಿ ಅವರ ಸ್ಥಾನದೊಳಗೆ ಅವರನ್ನ ತೆಗೆದುಕೊಂಡಿದ್ದೀವಿ. ಹಾಗೆ ಡಾಕ್ಟರ್ ಶ್ರೀಶೈಲ್ ಹುದ್ದಾರ್ ಅವರು ಕೆಲಸದ ನಿಮಿತ್ತ, ಅಂದ್ರೆ ಮನೆಯ ತೊಂದರೆ ನಿಮಿತ್ತ ಅವರು ನನಗೆ ಈ ವರ್ಷ ಸ್ಪರ್ಧೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ ತಿಳ್ಕೊಂಡು ಹೇಳಿ ಅವರೇ ಸೂಚಿಸಿದಂತ ಶಶಿಧರ್ ತೋಡ್ಕರ್ ಅವರು ಬಹುತೇಕ ಧಾರವಾಡದ ಸಾಂಸ್ಕೃತಿಕ ಸಾಹಿತ್ಯಕ್ಕೆ ಬಹುದೊಡ್ಡ ಕೊಡುಗೆಯನ್ನ ನೀಡಿದಂಥ ಒಬ್ಬ ಶ್ರೇಷ್ಠ ವ್ಯಕ್ತಿ ಶಶಿಧರ್ ತೋಡ್ಕರ್ ಅವರು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ನಮ್ಮೊಟ್ಟಿಗೆ ಭಾಗವಹಿಸ್ತಾ ಇದ್ದಾರೆ. ಇದು ಇಷ್ಟು ಇಬ್ಬರು ಬದಲಾವಣೆ ಬಿಟ್ರೆ ಎಲ್ಲರೂ ಏನು 3 ವರ್ಷ ಸೇವೆ ಮಾಡಿದ್ದೀವಿ, ಅವರು ಮತ್ತೆ ಈ ವರ್ಷದ 3 ಮುಂದಿನ ಅವಧಿಗೆ ನಾವು ಕಾರ್ಯ ಮಾಡಲಿಕ್ಕೆ ನಾವು ಏನು ಈ ಇದ್ರೊಳಗೆ ಚುನಾವಣೆ ಒಳಗೆ ಭಾಗವಹಿಸ್ತಾ ಇದ್ದೀವಿ. ನಮಗೆ ಭರವಸೆ ಇದೆ. ಯಾಕಂದ್ರೆ ಇದು ಜನರಲ್ ಚುನಾವಣೆ ಅಲ್ಲ, ಇದು ಪ್ರಜ್ಞಾವಂತರ ಚುನಾವಣೆ. ಇಲ್ಲಿ 3 ವರ್ಷದ ಇದನ್ನ ಎಲ್ಲ ನೋಡಿದ್ದಾರೆ. ಮತ್ತೆ ಭಾಳ ಪ್ರಾಮಾಣಿಕವಾಗಿ ಅವರು ಈ ಕಾರ್ಯವನ್ನು ಮಾಡಿದಂಥವ್ರಿಗೆ ಖಂಡಿತ ಅವ್ರು ನಮ್ಮನ್ನೆಲ್ಲರ ಬೆಂಬಲಿಸ್ತಾರೆ ಅನ್ನುವಂಥ ಭರವಸೆ ಇದೆ. ಆ ಹಿನ್ನೆಲೆ ಒಳಗೆ ಈ ಪ್ರಜ್ಞಾವಂತರ ಏನು ಸದಸ್ಯರಲ್ಲಿ ನಾವು ಈ ಮೂಲಕ ವಿನಂತಿ ಏನ್ ಮಾಡ್ಕೋತಾ ಇದೀವಿ ಅಂದ್ರೆ, ನಮ್ಮ ಪ್ರಾಮಾಣಿಕ ಸೇವೆ ಮತ್ತು ಸಂಘದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ದುಡಿದಂತ ನಮ್ಮ ಸೇವೆಯನ್ನು ತಾವು ಗಮನಿಸ್ತೀರಿ ಅಂತ ಮತ್ತು ಬೆಂಬಲಿಸ್ತೀರಿ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು 14 ಜನ ಇವತ್ತು ಏನು ನಾಮಿನೇಷನ್ ಮಾಡಿದೀವಿ. ಒಬ್ಬರು ಕಾರ್ಯಕಾರಿ ಸಮಿತಿಯ ಸದಸ್ಯರಾಗಿ ಆಗ್ಲಿಕ್ಕೆ ನಾಮಿನೇಷನ್ ಮಾಡಬೇಕಾಗಿತ್ತು. ಡಾಕ್ಟರ್ ಮಹೇಶ್ ವರಕೇರಿ ಅವರು ಅನಿವಾರ್ಯವಾಗಿ ಬೆಂಗಳೂರಲ್ಲಿ ಒಂದು ಇದರೊಳಗೆ ತೊಡಗಿಸ್ಕೊಳ್ಬೇಕಾಗಿದ್ರಿಂದ ಇವತ್ತು ಅವ್ರಿಗೆ ಆಗಿಲ್ಲ. ಅವರು ಸೋಮವಾರ ದಿವಸ ಅವರು ನಾಮಿನೇಷನ್ ಅನ್ನ ಮಾಡ್ತಾರೆ.
Thank you.
ನಾನು ವಿಶ್ವೇಶ್ವರಿ ಹಿರೇಮಠ ಅಂತ, ಬೆಲ್ಲದ ಕಾಕ ಅವರ ಬಣದಿಂದ ಈ ಸಲ ಮಹಿಳಾ ಮೀಸಲು ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೀನಿ. ಸುಮಾರು 4ನೇ ಬಾರಿಗೆ ನಾ ಈಗ ಇಲೆಕ್ಷನ್ಗೆ ನಿಂತಿರೋದು. ಹೋದ ಸಲ ನಾವು ಬೇರೆ ಬಣದಿಂದ ನಿಂತಿದ್ವಿ, ಅದು ಚರ್ಚೆ ಆಗ್ತದೆ. ಆದರೆ ನಾವು ಬೆಲ್ಲದ ಅಜ್ಜ ಅವರು ಈ ಸಲ ಎಲ್ಲ ತೀರ್ಮಾನ ಮಾಡ್ದಂಗೆ ಕಳೆದ ಸಾಲಿನೊಳಗೆ 3 ವರ್ಷದ ಅವಧಿಯೊಳಗೆ ಎಂಥ ಅದ್ಭುತವಾದ ಕೆಲಸಗಳಾದವು ಸಂಘದಿಂದ ಅಂದ್ರೆ, ಬಹುಶಃ ಇಷ್ಟು ವರ್ಷದೊಳಗೆ ಆಗ್ಲಾರ್ದಂತಹ ಯಾವ ಕೆಲಸಗಳು ಆಗ್ಬೇಕಾಗಿತ್ತು, ಯಾರು ಜನರ ಆಶಯಗಳು ಏನಿದ್ದು ಅದಕ್ಕೆ ಸ್ಪಂದಿಸಿ ಕಾರ್ಯಗಳಾದವು. ಎಲ್ಲ ಪ್ರಕಟಣೆಗಳಾಗಿರ್ಬೋದು, ಕಟ್ಟಡದ ನಿರ್ಮಾಣದ ಕಾರ್ಯಗಳಾಗಿರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮಗಳಾಗಿರ್ಬೋದು, 9 ಮಂಟಪಗಳ ಸಂಚಾಲಕರಾಗಿ ನಾವುಗಳೆಲ್ಲ ಮಾಡಿದ ಕೆಲಸಗಳಾಗಿರ್ಬೋದು. ಬರೀ ಧಾರವಾಡ ಅಷ್ಟೇ ಅಲ್ಲ, ರಾಜ್ಯದ ಬೇರೆ ಬೇರೆ ಭಾಗದಲ್ಲೂ ಕೂಡ ನಾವು ಜಿಲ್ಲೆಯ ಮತ್ತು ಬೇರೆ ಬೇರೆ ಭಾಗದೊಳಗೆ ನಾವೆಲ್ಲ ಕಾರ್ಯಗಳನ್ನು ಮಾಡಿದ್ದೀವಿ. ಆ ಕಾರಣಕ್ಕಾಗಿ ನಾವು ಹಿರಿಯರಾದ ಚಂದ್ರಕಾಂತ್ ಬೆಲ್ಲದವರ ಒಂದು ಬಣದೊಳಗೆ ನಾವು ನಿಂತು, ಅವ್ರು ಹಿರಿಯರು, ಅವರು ಹಿಂದೆಲ್ಲ ಕನ್ನಡ ಕ್ರಿಯಾ ಸಮಿತಿಯೊಳಗಾಗಿರ್ಬೋದು, ಗಡಿ ಅಭಿವೃದ್ಧಿ ಪ್ರಾಧಿಕಾರದೊಳಗೆಲ್ಲ ಕೆಲಸ ಮಾಡಿದಂಥವ್ರು, ಅವರೆಲ್ಲ ನಮಗೆ ಬಹಳ ಪ್ರೋತ್ಸಾಹವನ್ನ ಕೊಟ್ಟರು. ಜೊತೆಗೆ ಎಂದೂ ಆಗ್ಲಾರ್ದ ಕಾರ್ಯಗಳೇನು ಈಗ ನಾವು ಆಗಿದ್ದಾವೆ, ಅದೊಂದು ಭರವಸೆ ಮೇಲೆ ನಾಡಿನ ಜನ ನಮ್ಮನ್ನ ಇನ್ನೊಂದು ಸಲ ಆರಿಸಿ ತಂದ್ರೆ ನಾವುಗಳು ಇನ್ನೂ ಅರ್ಥಪೂರ್ಣವಾದಂಥ ಅರ್ಧ ನಿಂತಂಥ ಕೆಲಸಗಳು ನಮಗನಿಸಿದ್ದು ಕೆಲವು ಕಾರ್ಯಗಳು ಇನ್ನೂ ಆಗ್ಬೇಕಾಗ್ಯದ ಅಂತ ಅವುಗಳನ್ನೆಲ್ಲ ನಾವು ಪೂರ್ತಿ ಮಾಡಬಹುದು, ಮಾಡ್ಲೋದಕ್ಕೆ ಅವಕಾಶ ಆಗ್ತದ ಅನ್ನುವ ಕಾರಣಕ್ಕಾಗಿ ಈ ಸಲ ನಾವು ಎಲ್ಲ ಜನರನ್ನ, ಎಲ್ಲ ಪ್ರಜ್ಞಾವಂತರನ್ನ, ಸಾಹಿತ್ಯ ಸಾಂಸ್ಕೃತಿಕ ಮನಸ್ಸುಗಳಿಗೆ ನಮ್ಮಲ್ಲೇನು ಈ ಆಜೀವ ಸದಸ್ಯರದಾರ ಅವರನ್ನ ನಾವು ಬಹಳ ಪ್ರೀತಿಯಿಂದ ಕೇಳ್ಕೊಳ್ತಾ ಇರೋದು. ನಮ್ಮನ್ನ ನೀವು ಆಯ್ಕೆ ಮಾಡಿದ್ರೆ ಇನ್ನೂ ನಿಮ್ಮ ಮತ್ತು ನಮ್ಮ ಆಶಯಗಳನ್ನ ಈಡೇರಿಸೋದಕ್ಕೆ ಸಾಧ್ಯ ಆಗ್ತದ ಅನ್ನುವ ಕಾರಣಕ್ಕಾಗಿ ನಾವು ಬಹಳ ನಿಂತಿದ್ದೇವೆ. ಮತ್ತು ಸಹೋದರಿ ಶೈಲಾ ಅಮರ್ ಶೆಟ್ಟಿ ಅವರು ಕೂಡ ನಮ್ಮ ಮಹಿಳಾ ಪ್ರತಿನಿಧಿ ಕಾರ್ಯಕಾರಿ ಸಮಿತಿಯೊಳಗೆ ಏನು 9 ಜನ ಅದೀವಿ, ನಾವಿಬ್ಬರು ಮಹಿಳೆಯರು ಆ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮನ್ನೆಲ್ಲ ಪ್ರೋತ್ಸಾಹಿಸಬೇಕಾಗಿ ಜನರನ್ನ ನಾವು ಕೇಳ್ಕೊತಾ ಇದ್ದೀವಿ.
Thank you.
ನಾವು ಇವತ್ತು ಚಂದ್ರಕಾಂತ್ ಬೆಲ್ಲದವರ ಬಣದಿಂದ ಬೆಲ್ಲದವರ ಅಧ್ಯಕ್ಷತೆ ಒಳಗೆ ಇವತ್ತು ನಾವು ಎಲ್ಲರೂ ನಾಮಪತ್ರವನ್ನು ಸಲ್ಲಿಕೆಯನ್ನ ಮಾಡಿದ್ದೇವೆ. ಹೋದ ಚುನಾವಣೆಯಲ್ಲಿಯೂ ಸಹ ನಾವು ಬೆಲ್ಲದವರ ಬಣದಿಂದ ನಾಮಪತ್ರವನ್ನು ಸಲ್ಲಿಸಿ ಸ್ಪರ್ಧೆಯನ್ನು ಮಾಡಿದಂಥವರು. ಈ ಸಲನೂ ಬೆಲ್ಲದವರ ಬಣದಿಂದ ನಾವು ಮಾಡಿದ್ದೇವೆ. ನಮ್ಮ ಅವಧಿ ಒಳಗ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಇತಿಹಾಸದೊಳಗ ಆಗದಂತಹ ಕೆಲಸಗಳ ಎಲ್ಲ ಕೆಲಸಗಳಾಗ್ಯಾವ. ಕಟ್ಟಡ ನವೀನೀಕರಣ, ಪುಸ್ತಕ ಪ್ರಕಟಣೆ, ವಾಗ್ಭೂಷಣ ಪತ್ರಿಕೆ ಪುನರ್ ಪ್ರಕಟಣೆ, ಹೀಗೆ ಹತ್ತು ಹಲವಾರು ಹೊರನಾಡು ಕನ್ನಡ ಸಮ್ಮೇಳನಗಳು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಇಲ್ಲಿ ಈ 3 ವರ್ಷದ ಅವಧಿಯೊಳಗ ನಡೆದಾವು. ಅದಕ್ಕೆ ಸದಸ್ಯರು ನಮ್ಮ ಬಣಕ್ಕೆ ಬೆಂಬಲವನ್ನು ಸೂಚಿಸ್ತಾರ ಅನ್ನುವಂಥ ಭರವಸೆ ಇದೆ. ನಮಗ ಬೆಂಬಲವನ್ನು ಸೂಚಿಸಿ ಮುಂಬರುವ ದಿನಗಳೊಳಗ ನಾವು ಇನ್ನೂ ಹೆಚ್ಚಿನ ಹೆಚ್ಚಿನ ಕಾರ್ಯಗಳನ್ನು ಸಂಘದಿಂದ ನಾವು ಮಾಡುವ ಆಸೆ ನಮ್ಮ ಚಂದ್ರಕಾಂತ್ ಬೆಲ್ಲದವರ ಅಧ್ಯಕ್ಷತೆಯೊಳಗೆ ಅವರ ಮನಸ್ಸು ಇದೆ. ಅದಕ್ಕೆ ಅದರೊಳಗ ಅವರ ಕೆಲಸದೊಳಗೆ ನಾವೆಲ್ಲರೂ ನಿಂತು ಅವರ ಆಸೆಯನ್ನು ನಾವು ಈಡೇರಿಸ್ತೇವೆ. ಮತ್ತು ನಾನು ಕೋಶಾಧ್ಯಕ್ಷ ಹೇಳ್ಬೇಕಂತಂದ್ರೆ ಇಡೀ ರಾಜ್ಯದೊಳಗನ ಎಲ್ಲೂ ಅನುದಾನ ಸರ್ಕಾರಕ್ಕೆ ಕೊಡಕ್ಕಾಗಿಲ್ಲ, ಯಾವ ಸಂಘ ಸಂಸ್ಥೆಗಳನ್ನು ಕೊಡಕ್ಕಾಗಿಲ್ಲ. ಬೆಲ್ಲದವರ ಪ್ರಯತ್ನದಿಂದ ಇಷ್ಟ ನಮಗ ಸ್ವಲ್ಪ ಅಮೌಂಟ್ ನಮಗೆ ಸರ್ಕಾರ ಕೊಟ್ಟೈತಿ, ಇಲ್ಲ ಅಂತಂದ್ರೆ ಇಷ್ಟು ನಮಗೆ ಬರ್ತಿರ್ಕಿಲ್ಲ. ಯಾಕಂದ್ರೆ ಬೇರೆ ಸಂಸ್ಥೆಗಳಿಗೆ ಏನೂ ಬಂದಿಲ್ಲ 3-4 ವರ್ಷ ಆತು. ಆದ್ರೆ ಬೆಲ್ಲದವ್ರು ಅದಾರ ಅಂತೇಳಿ ಎಲ್ಲಾ ಪಕ್ಷದವರು ಅವ್ರಿಗೆ, ಇಡೀ ರಾಜಕಾರಣಿಯ ವರ್ಗದವರು ಅವ್ರಿಗೆ ಪಕ್ಷಾತೀತವಾಗಿ ಕಾಕಾರ ಅಂತಾನೆ ಕರೀತಾರ ಅವ್ರಿಗೆ. ಅಷ್ಟು ಗೌರವ. CM ಅವ್ರು ಸದೇಕ ಅವ್ರಿಗೆ ಬರ್ರಿ ಯಜಮಾನ್ರ ಅಂತಾರೆ. ಅದಕ್ಕೆ ಅವ್ರು ಅದಾರ ಅಂತನ ನಮ್ಮ ಸಂಘಕ್ಕೆ ದುಡ್ಡು ಬಂದೈತಿ. ಹಾಗಾದ್ರೆ CM ಅವರು ಮತ್ತೀಗ ಭರವಸೆಯನ್ನ ಕೊಟ್ಟಾರ. ಮುಂಬರುವ ದಿನದೊಳಗ ನಾವು ಹೆಚ್ಚಿನ ಅನುದಾನ ವಿದ್ಯಾವರ್ಧಕ ಸಂಘಕ್ಕೆ ನಮ್ಮ ಚಂದ್ರಕಾಂತ್ ಬೆಲ್ಲದವರ ಅದಾರ, ಅದಕ್ಕೆ ನಾವು ಕೊಡ್ತೇವೆ ಅನ್ನುವಂತ ಭರವಸೆಯನ್ನ ಕೊಟ್ಟಾರ. ಆಮ್ಯಾಗ ಅನುದಾನ ಬರ್ಲಿ ಬರ್ದೇ ಇರ್ಲಿ, ಸಂಘದ ಚಟುವಟಿಕೆಗಳು ಯಾವುದೂ ನಿಂತಿಲ್ಲ, ನಡ್ಯಾಕತ್ತಾವ. ಯಾಕಂದ್ರೆ ಇದೊಂದು ಕನ್ನಡ ಶಕ್ತಿ ಕೇಂದ್ರ. ಇಲ್ಲಿ ಯಾರು ಇರ್ತಾರೋ ಏನೈತಿ ಏನಿಲ್ಲ ಪ್ರಶ್ನೆ ಇಲ್ಲ. ಕನ್ನಡ ತಾಯಿ ವಿಜೃಂಭಣೆಯಿಂದ ಇಲ್ಲಿ ಕಾರ್ಯಕ್ರಮಗಳನ್ನ ನಾವು ಮಾಡ್ಕೊಂತ ಬಂದು ನಡ್ಕೊಂತ ಹೊಂಟೈತಿ. ಅದಕ್ಕೆ ಅದು ಯಾವುದು ರೀತಿಯನ್ನ ಕೊರತೆ ಆಗಂಗಿಲ್ಲ. ಮಾಡುವ ಇಚ್ಛಾಶಕ್ತಿ ಒಂದಿದ್ರೆ ಸಾಕು, ಆ ತನ್ನಿಂದ ತಾನ ಆಕೈತಿ. ಯಾಕಂದ್ರೆ ನಮಗ ಇದ್ರ ಜೋಡಿ ಭಾವನಾತ್ಮಕ ಸಂಬಂಧ ಐತಿ. ಅದಕ್ಕೆ ಇಲ್ಲಿ ಯಾವ ಕೆಲಸಗಳನ್ನ ನಿಲ್ಲಂಗಿಲ್ಲ. ಮಾಡುವಂತ ಮನುಷ್ಯ ಇಚ್ಛೆ ಇರ್ಬೇಕು ಅಷ್ಟೇ ಅನ್ನುವಂತ ಹೇಳಿ ನಮಗೆಲ್ಲರಿಗೂ ಬೆಂಬಲ ಸೂಚಿಸ್ಬೇಕಂತ ಹೇಳಿ ವಿನಂತಿ ಮಾಡ್ಕೋತೀನಿ.
ಸರ್, ಇದ್ರ ಜೊತೆಗೆ ಲಿಂಬಿಕಾಯಿ ಅವರು ಹೇಳಿರೋ ಪ್ರಕಾರ ನೋಡ್ರೆ ಪುಟ್ಟಪ್ಪ ಅವರು ಮಾಡಿರೋ ಗಟ್ಟಿ ಧ್ವನಿ ಎತ್ತೋ ರೀತಿ ಈ ಬಳಗದವರು ಎತ್ತೋದಿಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಈಗ ಒಬ್ಬರ ಸ್ವಭಾವ ಒಬ್ಬರ ಸ್ವಭಾವದಂಗ ಇರಂಗಿಲ್ಲ. ಒಂದೇ ಹೊಟ್ಟೆಯಲ್ಲಿ ಹುಟ್ಟಿದಂತ ಮಕ್ಕಳ ಸ್ವಭಾವ ಒಂದೇ ರೀತಿ ಇರಂಗಿಲ್ಲ. ಪುಟ್ಟಪ್ಪನವರ ಜೋಡಿ ನಾನು ಒಂದ್ 20 ವರ್ಷ ನನ್ನ ಸೇವೆ ಸಲ್ಲಿಸಿದ್ದೀನಿ. ಅದೇನು ಅವ್ರ ಜೋಡಿ ಈಗ ಚಂದ್ರಕಾಂತ್ ಬೆಲ್ಲದವ್ರ ಜೋಡಿನೂ ಅದೇನಿ. ಇವರು ಮಾಡುವಂತ ಕೆಲಸ ವೈಖರಿ ಪದ್ಧತಿನೇ ಬೇರೆ, ಅವ್ರು ಮಾಡುವಂತ ಕೆಲಸ ವೈಖರಿ ಪದ್ಧತಿನೇ ಬೇರೆ. ಆದ್ರೆ ಕೆಲಸ ಮಾತ್ರ ಒಂದ, ಪದ್ಧತಿಗಳೇ ಬೇರೆ. ಅದಕ್ಕೆ ಪುಟ್ಟಪ್ಪನವರ ಗಟ್ಟಿ ಧ್ವನಿ ಪದ್ಧತಿ ಹೆಂಗಿತ್ತು, ಬೆಲ್ಲದವರ ಸೌಮ್ಯ ರೀತಿಯಿಂದನೇ ಕೆಲಸ ಮಾಡ್ತಾರೆ. ಅದಕ್ಕ ಅವ್ರವ್ರ ವ್ಯಕ್ತಿತ್ವ ಅವ್ರವ್ರಿಗೆ ಇರ್ತೈತಿ. ಆದ್ರೆ ಕೆಲಸ ಮಾತ್ರ ಪುಟ್ಟಪ್ಪನವ್ರ ಕಾಲದಾಗ ಹೆಂಗ ಕೆಲಸ ಆಗ್ತಿದ್ದು ಹಂಗೆ ಇವತ್ತು ಬೆಲ್ಲರ ಕಾಲದಾಗೂ ಆಗಾಕತ್ತಾವ. ಕೆಲಸದೊಳಗೆ ಯಾವುದು ಫರಕ್ ಆಗಿಲ್ಲ, ಸ್ವಭಾವದೊಳಗೆ ಅಷ್ಟ ಫರಕ್ ಆಗ್ಯಾವ. ಬಿಟ್ರೆ ಬೆಲ್ಲದವ್ರು ಪುಟ್ಟಪ್ಪನವ್ರು ಇದ್ದ ಕಾಲದಾಗ ಎಷ್ಟು ಕೆಲಸ ಆಗ್ಯಾವ, ಈಗ ಇದು ಬೆಲ್ಲದವ್ರ ಕಾಲದಾಗ ಅಷ್ಟೇ ಆಗಾಕತ್ತಾವ. ಅದಕ್ಕೆ ಲಿಂಬಿಕಾ ಅವ್ರು ಹೇಳೋದ್ರೊಳಗೆ ಏನು ಹುರುಳಿಲ್ಲ ಅಂತೇಳಿ ನಾನು ಹೇಳ್ತೇನೆ.
Thank you.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.